ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಪ್ರೇಮ ಯಾಕೆ ನಿಂತೇ ಇದೆಯಾ, ಎಲ್ಲರೂ ಹೊರಡೋಣ ಅಂತಿದ್ದಾರಲ್ಲ ಬಾ ಅಂತಾನೆ ರಾಮ್. ದಿನ ನೀನು ಫೋನ್ ಮಾಡ್ತೀಯ ಅಲ್ವಾ ರಾಮ್ ಅಂತಾಳೆ ಪ್ರೇಮ. ಹ್ಞೂ ಮಾಡ್ತೀನಿ ಅಂತಾನೆ ರಾಮ್. ಆಮೇಲೆ ಟೈಮ್ ಟೈಮ್ಗೆ ಸರಿಯಾಗಿ ತಿನ್ನಬೇಕು, ನೀನು ಮಧ್ಯಾಹ್ನ ಕರೆಕ್ಟ್ ಟೈಮ್ಗೆ ಊಟ ಮಾಡಬೇಕು ಅಂತಾಳೆ ಪ್ರೇಮ. ಹ್ಞೂ ಮಾಡ್ತೀನಿ ಅಂತಾನೆ ರಾಮ್. ದಿನ ಒಂದು ಆ್ಯಪಲ್ ತಿನ್ನೋದು ಮರಿಬೇಡ, ತುಂಬ ತಲೆನೋವು ಬಂದರೆ ಕನ್ನಡಿ ಮುಂದೆ ಜಂಡು ಬಾಮ್ ಇಟ್ಟಿದ್ದೀನಿ ಅಂತಾಳೆ ಪ್ರೇಮ. ಪ್ರೇಮ ಒಂದು ನಿಮಿಷ, ನೀನು ಇಷ್ಟೊಂದು ಗೈಡ್ಲೈನ್ಸ್ ಕೊಡ್ತಾ ಇರೋದು ನೋಡಿದರೆ ನಾನು ಡಾಕ್ಟ್ರಾ ಅಥವಾ ನೀನು ಡಾಕ್ಟ್ರಾ ಅಂತ ಕನ್ಫ್ಯೂಸ್ ಆಗ್ತಿದೆ ಅಂತಾನೆ ರಾಮ್. ಮನೆ ಡಾಕ್ಟ್ರ್ ನಾನೇ ಅನ್ಕೋ, ಆಮೇಲೆ ನಾನು ಬರೋವರೆಗೂ ನೀನು ಹಾಕ್ಕೊಳ್ಳೋ ಬಟ್ಟೆನ ಇಸ್ತ್ರಿ ಮಾಡಿಟ್ಟಿದ್ದೀನಿ ಅಂತಾಳೆ ಪ್ರೇಮ. ಹೊರಡೋಣ, ನಾನು ಸ್ಕೂಲ್ ಚೇಂಜ್ ಮಾಡುವಾಗಲೂ ನೀನು ಹೀಗೆ ಕಣ್ಣೀರು ಹಾಕ್ತಿದ್ದೆ ಅಲ್ವಾ, ನೀನು ಮಾತ್ರ ಬದಲಾಗಲ್ಲ ಅಂತಾನೆ ರಾಮ್. ನಾನು ಯಾವತ್ತೂ ಬದಲಾಗಲ್ಲ, ನಿನ್ನ ಮೇಲಿರೋ ಪ್ರೀತಿ ಕಾಳಜಿ ಹೀಗೆ ಇರುತ್ತೆ ಅಂತಾಳೆ ಪ್ರೇಮ. ನಂತರ ಕಾವ್ಯ ಪ್ರೇಮ ಅಪ್ಪ ಅಮ್ಮನ ಜೊತೆ ಕಾರ್ ಹತ್ರ ಬರ್ತಾರೆ. ಅತ್ತಿಗೆ ನಾವೇನು ಹೊರಡ್ತೀವಿ ಅಂತಾರೆ ಶಾರದಾ. ಅಮ್ಮ ಮಾವ ಜೋಪಾನವಾಗಿ ಕರ್ಕೊಂಡು ಹೋಗಿ, ಜೋಪಾನವಾಗಿ ಕರ್ಕೊಂಡು ಬಂದು ಇಲ್ಲೇ ಬಿಟ್ಬಿಡಿ ಅಂತಾನೆ ಮಹಾದೇವ. ಇದೇನಳೆ ಅಂದರೆ ನೀವು ಬರೋದೇ ಇಲ್ಲ ಅನ್ನೋ ಥರ ಹೇಳ್ತಿದ್ದೀರಾ ಅಂತಾರೆ ಸತ್ಯ. ಅಯ್ಯೋ ನಾನೆಲ್ಲ ಹಂಗಂದೆ, ಈಗಲೇ ಬರ್ತೀನಿ ಅಂತಾನೆ ಮಹಾದೇವ. ಎಲ್ಲರೂ ನಗ್ತಾರೆ. ಸರಿ ಕಲ್ಯಾಣಮ್ಮ ನಾವಿನ್ನು ಬರ್ತೀವಿ ಅಂತಾರೆ ಸತ್ಯ. ಆಯಿತು ಸತ್ಯಣ್ಣ ಹೋಗಿ ಬನ್ನಿ ಅಂತಾರೆ ಕಲ್ಯಾಣಿ. ಮತ್ತೆ ಅತ್ತೆ ಬರ್ತೀನಿ ಅಂತಾಳೆ ಕಾವ್ಯ. ಅತ್ತೆ ಹೋಗಿ ಬರ್ತೀನಿ ಅಂತ ಪ್ರೇಮನು ಹೇಳಿ ಕಾರನ್ನು ಹತ್ತುತ್ತಾರೆ. ಎಲ್ಲರೂ ಬಾಯ್ ಮಾಡ್ತಾರೆ. ಅಯ್ಯೋ ಅಕ್ಕ ನೋಡಿದರೆ ಚೆನ್ನಾಗಿ ಟಾಟ ಮಾಡ್ತಾಳೆ, ತಂಗಿ ನೋಡಿದರೆ ಕ್ಯಾರೆ ಅಂತಿಲ್ಲ, ಈ ಕಾಡು ರಾಕ್ಷಸಿಗೆ ಅಂತ ಒಳ್ಳೆ ಬುದ್ಧಿ ಎಲ್ಲಿಂದ ಬರಬೇಕು ಥೋ ಅಂತಾನೆ ಮಹಾದೇವ. ಅಬ್ಬಾ ಈ ಎರಡು ತಲೆಗಳು ಹೋದ್ಲು, ಇನ್ಮೇಲೆ ಈ ಮನೇಲಿ ನೆಮ್ಮದಿಯಾಗಿರ್ಬೋದು ಅಂತಾರೆ ಮಹೇಶ್ವರಿ. ಮಹಾದೇವ ಮನೆಯೊಳಗೆ ಬಂದು ಕಾಡು ರಾಕ್ಷಸಿ ಇಲ್ಲದೆ ಈ ಮನೆಗೆ ಪ್ರಾಣನೇ ಇಲ್ದಂಗಾಗೈತೆ, ಬಂದು ಈಟೆ ದಿನದಾಗೆ ಎಷ್ಟೊಂದು ಮನೆಯ ಒಳಗೆ ಬಿಟ್ಲು ಅವಳು ಅಂತ ಕಾವ್ಯನ ನೆನ್ಪು ಮಾಡ್ಕೋತಾ ಸೋಫಾ ಮೇಲೆ ಕೂತ್ಕೋತಾನೆ ಮಹಾದೇವ. ಆಗ ಪಂಚಮಿ ಕಲ್ಯಾಣಿ ಹತ್ರ ಮಹಾದೇವನ್ ತೋರಿಸಿ ಏನಾಯ್ತು ಅವನಿಗೆ ಅಂತಾಳೆ. ನಂತರ ರಾಮ್ಗೂ ತೋರಿಸ್ತಾಳೆ. ಒಂದೆರಡು ದಿನ ಎಲ್ಲ ಸರಿ ಹೋಗುತ್ತೆ ದೊಡ್ಡಮ್ಮ, ನಾನು ಹಾಸ್ಪಿಟ್ಲಿಗೆ ಹೋಗಿ ಬರ್ತೀನಿ ಅಂತ ರಾಮ್ ಹೋಗ್ತಾನೆ. ಆಗ ಪಂಚಮಿ ಮಹಾದೇವನ ಹತ್ರ ಯಾಕೆ ಮುಖ ಊದ್ಕೊಂಡಿದ್ಯಾ ಅಂತ ಸನ್ನೆಲ್ಲಿ ಕೇಳ್ತಾಳೆ. ಏನಿಲ್ಲ ಕಣಮ್ಮ ಅಂತ ಮಹಾದೇವ ರೂಮಿಗೆ ಹೋಗ್ತಾನೆ. ಪಂಚಮಿ, ನಾವು ಯಾವತ್ತೂ ಮಹಾದೇವನ ಈ ಸ್ಥಿತಿಲಿ ನೋಡೇ ಇರಲಿಲ್ಲ, ಅವನು ಯಾವತ್ತೂ ಯಾವುದಕ್ಕೂ ಆಸೆ ಪಟ್ಟವನೇ ಅಲ್ಲ, ಯಾವುದಕ್ಕೂ ಹಠ ಮಾಡಿದವನೇ ಅಲ್ಲ, ಆದರೆ ಇವತ್ತು ನೋಡು ನಮ್ಮ ಕಾವ್ಯ ತವ್ರ ಮನೆಗೆ ಹೋದ್ಮೇಲೆ ಅವನು ಎಷ್ಟೊಂದು ನೊಂದ್ಕೊಂಡಿದ್ದಾನೆ ಅಂತ ಇದರಲ್ಲೇ ಗೊತ್ತಾಗುತ್ತೆ ಮಹಾದೇವ ಕಾವ್ಯನ ಎಷ್ಟೊಂದು ಹಚ್ಕೊಂಡಿದ್ದಾನೆ ಅಂತ. ಕಾವ್ಯ ಬರೋವರೆಗೂ ಇವನು ಹೇಗಿರ್ತಾನೋ ಏನೋ ಅಂತಾರೆ ಕಲ್ಯಾಣಿ. ರಾಮ್ ರೂಮಿಗೆ ಬಂದು ಸ್ಟೆಥೋಸ್ಕೋಪ್ ಎಲ್ಲಿ ಅಂತ ಹುಡುಕ್ತಾನೆ. ಪ್ರೇಮ ಪ್ರೇಮ ನನ್ನ ಸ್ಟೆಥೋಸ್ಕೋಪ್ ಎಲ್ಲಿಟ್ಟಿದ್ಯಾ ಅಂತ. ಶೆಟ್, ಅವಳು ತವ್ರ ಮನೆಗೆ ಹೋಗಿದ್ದಾಳೆ ಅನ್ನೋದನ್ನು ಮರ್ತು ಹೋಗಿದ್ದೀನಲ್ಲ, ನಾನು ಬೇರೆ ಎಲ್ಲ ಎಲ್ಲ ಇಟ್ಟಿರ್ತಾಳೆ ಕಬೋರ್ಡಲ್ಲಿ ನೋಡ್ಲಾ ಅಂತ ಕಬೋರ್ಡ್ ಓಪನ್ ಮಾಡಿ ಬಟ್ಟೆ ಜೊತೆನೇ ಇಟ್ಟಿದ್ದಾಳೆ. ಪಾಪ ನನಗೋಸ್ಕರ ಪ್ಯಾಂಟು ಶರ್ಟು ಎಲ್ಲ ಐರನ್ ಮಾಡಿ ಇಟ್ಟಿದ್ದಾಳೆ. ನಾನು ನೋಡಿದರೆ ಈ ಬಟ್ಟೆ ಹಾಕ್ಕೊಂಡಿದ್ದೀನಲ್ಲ, ಚೇಂಜ್ ಮಾಡಲಾ ಅಂತ ಶರ್ಟನ್ನು ತೆಗೆದು ಬೇರೆ ಶರ್ಟ್ ಹಾಕೋತಾನೆ. ಆಗ ಮಿರರಲ್ಲಿ ಅವನ ಹಿಂದೆ ಪ್ರೇಮ ಬಂದು ರಾಮ್ ಅಂದಾಗುತ್ತೆ ರಾಮ್ಗೆ. ಪ್ರೇಮ ಅಂತಾನೆ ರಾಮ್. ಈ ಅಂಗಿಲಿ ನೀನು ತುಂಬ ಚೆನ್ನಾಗಿ ಕಾಣಿಸ್ತಿದ್ಯಾ ಅಂತಾಳೆ ಪ್ರೇಮ. ಪ್ರೇಮ ಅಂತ ತಿರುಗಿ ನೋಡಿದರೆ ಅಲ್ಲಿ ಯಾರೂ ಇರಲ್ಲ. ಈ ತರಲೆ ಇಲ್ಲಿದ್ದಾಗಲೂ ಡಿಸ್ಟರ್ಬ್ ಮಾಡ್ತಾಳೆ, ತವ್ರ ಮನೆಗೆ ಹೋದಾಗಲೂ ಡಿಸ್ಟರ್ಬ್ ಮಾಡ್ತಾಳಲ್ಲ, ನೋಡು ಪ್ರೇಮ, ನೀನು ಐರನ್ ಮಾಡಿಟ್ಟಿರೋ ಬಟ್ಟೆನೇ ಹಾಕ್ಕೊಂಡಿದ್ದೀನಿ ಓಕೆ ಅಂತಾನೆ ರಾಮ್. ರಾತ್ರಿ ಆಗುತ್ತೆ. ಕಲ್ಯಾಣಿ ಹೊರಗಡೆನೇ ನೋಡ್ತಾ ತಿರುಗ್ತಾ ಇರ್ತಾರೆ. ಆಗ ಪಂಚಮಿ, ತಡ ಆಯಿತು, ಅಣ್ಣ ಯಾಕೆ ಬಂದಿಲ್ಲ ಅಂತ ಸನ್ನೆಯಲ್ಲಿ ಕೇಳ್ತಾಳೆ. ಹೌದು ಪಂಚಮಿ, ಮಹಾದೇವ ಯಾವತ್ತೂ ಇಷ್ಟು ತಡವಾಗಿ ಬಂದವನೇ ಅಲ್ಲ. ಒಂದು ವೇಳೆ ಲೇಟಾಗುತ್ತೆ ಅಂದರೆ ನನಗೊಂದು ಫೋನ್ ಮಾಡ್ತಿದ್ದ, ಇವತ್ತು ನೋಡು ಫೋನ್ ಮಾಡಿಲ್ಲ, ಎಲ್ಲಿ ಹೋಗಿದ್ದಾನೋ ಏನೋ ಅಂತಾರೆ ಕಲ್ಯಾಣಿ. ಆಗ ಮಹಾದೇವ ಬರ್ತಾನೆ. ಮಹಾದೇವ, ಎಲ್ಲಿ ಹೋಗಿದ್ದೆ, ಯಾಕೆ ಇಷ್ಟೊಂದು ಲೇಟಾಗಿ ಬರ್ತಿದ್ಯಾ ಅಂತಾರೆ ಕಲ್ಯಾಣಿ. ಅದು ಮಿಲ್ನಲ್ಲಿ ಲೋಡ್ ಜಾಸ್ತಿ ಇತ್ತು, ಅದಕ್ಕೆ ಲೇಟಾಯಿತು ಅಂತಾನೆ ಮಹಾದೇವ. ಹೀಗಾಯಿತು ಅಂತ ಫೋನ್ ಮಾಡಿ ಹೇಳ್ಬೋದಿತ್ತು ತಾನೇ ಅಂತಾರೆ ಕಲ್ಯಾಣಿ. ಕೆಲಸದ ಒತ್ತಡದಾಗ ಮರ್ತು ಹೋಯ್ತು ಕಣವ, ತಪ್ಪಾಯಿತು ಅಂತ ಮಹಾದೇವ ಹೋಗ್ತಾನೆ. ಈಚೆ ಪ್ರೇಮ ರಾಮ್ಗೆ ವಿಡಿಯೋ ಕಾಲ್ ಮಾಡ್ತಾಳೆ. ಹಾಯ್ ಪ್ರೇಮ, ಹೇಗಿದೆಯಾ ಇವಾಗ? ಇವತ್ತಿನ ಪೂಜೆ ಮುಗೀತಾ ಅಂತಾನೆ ರಾಮ್. ಹ್ಞೂ, ಪೂಜೆ ಎಲ್ಲ ಮುಗೀತು, ದೇವ್ರ ದರ್ಶನ ಆಗಿಲ್ವೇ, ದೇವ್ರ ದರ್ಶನ ಮಾಡೋಣ ಅಂತ ಕಾಲ್ ಮಾಡಿದೆ. ಇವತ್ತು ಊಟ ತಿಂಡಿ ಎಲ್ಲ ಸರಿಯಾಗಿ ಮಾಡಿದೆ ತಾನೇ ಅಂತಾಳೆ ಪ್ರೇಮ. ಹಾಂ ಮಾಡಿದೆ ಅಂತಾನೆ ರಾಮ್. ಎಷ್ಟೊತ್ತಿಗೆ ತಿಂಡಿ ಮಾಡಿದೆ ಅಂತಾಳೆ ಪ್ರೇಮ. ಹತ್ತು ಗಂಟೆಗೆ ಅಂತಾನೆ ರಾಮ್. ನಿನಗೆ ಸ್ವಲ್ಪನಾದರೂ ಆರೋಗ್ಯದ ಬಗ್ಗೆ ಕಾಳಜಿ ಇದೆಯಾ? ಡಾಕ್ಟ್ರು ಅಂತೆ ಡಾಕ್ಟ್ರು, ಸರಿಯಾದ ಸಮಯಕ್ಕೆ ತಿಂದಿಲ್ಲ ಅಂದರೆ ಅಸಿಡಿಟಿ ಆಗುತ್ತೆ ಅಂತ ನಿನಗೆ ಗೊತ್ತಿಲ್ವಾ? ಇನ್ನೊಂದು ಸರ್ತಿ ಹಾಗೇನಾದರೂ ಮಾಡಿದರೆ ಬೈಸ್ ಬಸ್ ಹತ್ಕೊಂಡು ಅಲ್ಲಿಗೆ ಬಂದು ತಲೆ ಮೇಲೆ ಎರಡು ಮುಡುಕ್ತೀನಿ ಅಂತಾಳೆ Prema. Hello hello, stop stop, ಉಸಿರಾಡೋಕ್ಕೂ ಬಿಡ್ತಿಲ್ಲ, ಹಂಗೆ ಬೈತಿದ್ಯಾ ಅಂತಾನೆ ರಾಮ್. ನೀನು ಮಾಡಿರೋ ಕೆಲಸಕ್ಕೆ ಶಬಾಷ್ ಅನ್ಬೇಕಾ? ಈ ಬಟ್ಟೆಲಿ ಎಷ್ಟು ಚೆನ್ನಾಗಿ ಕಾಣ್ತಿದ್ಯಾ ಗೊತ್ತಾ ರಾಮ್, ಓಡಿ ಬರಬೇಕು ಅನ್ನಿಸ್ತಿದೆ ಅಂತಾಳೆ ಪ್ರೇಮ. ನೀನು ಓಡಿ ಬಂದರೆ ಪೂಜೆ ಮಾಡೋದ್ಯಾರು ಅಂತಾನೆ ರಾಮ್. ನಾನಿಲ್ಲ ಅಂತ ನೀನು ದಿನ ಊಟ ಸರಿಯಾಗಿ ಮಾಡದೇ ಇದ್ದರೆ ನೋಡು ಅಂತೆಲ್ಲ ರಾಮ್ಗೆ ಪ್ರೇಮ ಹೇಳ್ತಾಳೆ. ಹಾಂ ಮಾಡ್ತೀನಿ, ಈಗ ಮಲ್ಕೋ, ನಾನು ರೆಸ್ಟ್ ಮಾಡ್ತೀನಿ ಅಂತಾನೆ ರಾಮ್. ಶುಭರಾತ್ರಿ, ಸಿಹಿಗನ್ಸು ಅಂತಾಳೆ ಪ್ರೇಮ. ಏನು ತರಲೆ, ಮಲ್ಕೋ ಬಾಯ್ ಅಂತ ಕಾಲ್ ಕಟ್ ಮಾಡ್ತಾನೆ ರಾಮ್. ಆಗ ಪ್ರೇಮನ ಅಮ್ಮ ಬಂದು, ಪ್ರೇಮ ಗಂಡನ ಮನೆಯಿಂದ ಬಂದು ಎರಡು ಗಂಟೆ ಆಗಿಲ್ಲ, ಆಗಲೇ ಗಂಡಗೆ ಫೋನ್ ಮಾಡಿದ್ಯಾ? ಎಷ್ಟು ಸಲ ಫೋನ್ ಮಾಡ್ತೀಯ ದಿನಕ್ಕೆ? ಅವನ ಸಮಯನೂ ನೋಡ್ಕೊಂಡು ಮಾಡಬೇಕಲ್ವಾ ಅಂತಾರೆ. ಗಂಡಂಗೆಲ್ಲ ಏನು ಸಮಯ ನೋಡೋದು, ಮಾತಾಡಬೇಕು ಅನಿಸಿದಾಗ ಮಾತಾಡ್ತೀನಿ ಅಂತಾಳೆ ಪ್ರೇಮ. ಗಂಡನ ಅಷ್ಟೊಂದು ಪ್ರೀತಿ ಮಾಡ್ತೀಯಾ ಅಂತಾರೆ ಶಾರದಾ. ಹಾಂ ಆಯ್ತಾಯಿತು, ಊಟಕ್ಕೆ ಬಾ ಅಂತ ಪ್ರೇಮ ಹೋಗ್ತಾಳೆ. ಆಗ ಸತ್ಯ ಬಂದು, ನೋಡಿದ್ಯಾ ಶಾರದಾ, ನಮ್ಮ ಮಗಳು ರಾಮನ ಎಷ್ಟು ಪ್ರೀತಿ ಮಾಡ್ತಿದ್ದಾಳೆ ಅಂತ. ನನ್ನ ಮಗಳು ಕೊಟ್ಟಷ್ಟು ಪ್ರೀತಿ ಅವರಿಂದ ಸಿಗುತ್ತೆ ಅಂತ ನನಗೆ ಈಗಲೂ ಅನ್ನಿಸ್ತಿಲ್ಲ ಕಣೆ ಅಂತಾರೆ ಸತ್ಯ. ಇದೆಲ್ಲ ಸ್ವಲ್ಪ ದಿವಸ, ಆಮೇಲೆಲ್ಲ ಸರಿ ಹೋಗುತ್ತೆ ಅಂತಾರೆ ಶಾರದಾ. ತುಂಬ ಓದಿರೋರು ಮೆದುಳಿನಿಂದ ಯೋಚನೆ ಮಾಡ್ತಾರಂತೆ, ನಮ್ಮ ಮಹಾದೇವ ಅಂಥವರು ಹೃದಯದಿಂದ ಪ್ರೀತಿ ಮಾಡ್ತಾರೆ ಅಂತಾರೆ ಸತ್ಯ.
ಈಚೆ ಮಹಾದೇವ ರೂಮಿಗೆ ಬಂದು ಕಾವ್ಯನ ವಸ್ತುನೆಲ್ಲ ನೋಡ್ತಾ ಅವಳನ್ನೇ ನೆನ್ಪು ಮಾಡ್ಕೋತಾನೆ. ಮದುವೆ ಆಗಿರೋ ಫೋಟೋನ ನೋಡಿ ಮದುವೆನ ನೆನ್ಪು ಮಾಡ್ಕೋತಾ ಖುಷಿಯಿಂದ ನಗ್ತಾನೆ. ಆಮೇಲೆ ಅವಳು ಹೊಡೆದಿರೋ ಸ್ಕೇಲನ್ನು ತಗೊಂಡು ನೋಡ್ತಾ, ಕಾವ್ಯ ದಿಟ ಹೇಳ, ನಮ್ಮಮ್ಮ ನನ್ನ ಪಂಚಮಿ ನನ್ನ ಕುಟುಂಬದವರನ್ನು ಬಿಟ್ಟು ಬೇರೆಯವರನ್ನು ನನ್ನ ಹೃದಯದಲ್ಲಿ ಇಟ್ಕೋತೀನಿ ಅಂತ ನಾನು ಯಾವತ್ತೂ ಅಂದ್ಕೊಂಡಿರಲಿಲ್ಲ. ನಾಳೆ ದಿನ ನನಗೆ ಹೆಂಡ್ರಾಗಿ ಬರೋರು ಹೆಂಗಿರ್ತಾಳೋ, ಈ ಮನೆಗೆ ಹೊಂದ್ಕೋತಾಳೋ ಇಲ್ವೋ, ಸಂಬಂಧಗಳು ಹಾಳು ಮಾಡ ಹಾಳಾಗ್ತದೋ ಇಲ್ವೋ ಅಂತ ಸಾನೆ ಭಯ ಇತ್ತು. ಅದಕ್ಕೆ ನಾನು ಮದುವೆ ತಂಟೆಗೆ ಹೋಗೇ ಇರಲಿಲ್ಲ. ನಿನ್ನ ಜೋಡಿ ಮದುವೆ ಆದಾಗಲೂ ಅಷ್ಟೇ, ನಾಳೆ ದಿನ ಏನೇನಾಯ್ತದೋ ಅಂತ ಭಯ ಇತ್ತು. ಆದರೆ ನಾನು ನಿನ್ನನ್ನು ಇಷ್ಟೊಂದು ಪ್ರೀತಿ ಮಾಡ್ತೀನಿ ಅಂತ ದೇವರಾಣೆಗೂ ಅಂದ್ಕೊಂಡಿರಲಿಲ್ಲ. ನೀನು ಹೀಗೆ ಒಂದು ದಿನ ತವ್ರ ಮನೆಗೆ ಹೋಗ್ತೀಯಾ, ನೀನಿಲ್ಲ ಅಂತ ನಾನು ಇಷ್ಟೊಂದು ಪೇಚಾಡ್ತೀನಿ ಅಂತ ನನ್ನ ಕನಸಲ್ಲೂ ನೆನೆಸಿರಲಿಲ್ಲ. ದಿಟ ಇವಳ, ನೀನಿಲ್ಲದೆ ನನಗೆ ಶಾನೆ ಬೇಸರ ಆಯ್ತೈತೆ. ನನಗೆ ಗೊತ್ತು ಸ್ವಲ್ಪ ದಿನದಲ್ಲಿ ನೀನು ವಾಪಸ್ ಬರ್ತೀಯಾ ಅಂತ. ನೀನಿಲ್ಲದೆ ಕಾಲ ಕಳೆಯೋದು ಶಾನೆ ಕಷ್ಟ ಆಯ್ತದೆ ಕಾವ್ಯ ಅಂತಾನೆ ಮಹಾದೇವ. ಅದನ್ನು ಪಂಚಮಿ ಕಲ್ಯಾಣಿ ಡೋರ್ ಹತ್ರ ನಿಂತ್ಕೊಂಡು ನೋಡ್ತಿರ್ತಾರೆ. ನೀನು ಹೇಳಿದ ನಿಜ ಪಂಚಮಿ, ನಮ್ಮ ಮಹಾದೇವ ಕಾವ್ಯನ ತುಂಬ ಹಚ್ಕೊಂಡ್ಬಿಟ್ಟಿದ್ದಾನೆ. ಇವನು ಹೀಗೆ ಇರಲಿಲ್ಲ, ಯಾವಾಗಲೂ ಕೆಲಸ ಜವಾಬ್ದಾರಿ ಅಂತ ಓಡಾಡ್ತಿದ್ದ, ಯಾರ ಹತ್ರನೂ ಜಾಸ್ತಿ ಮಾತಾಡ್ತಾನೆ ಇರಲಿಲ್ಲ. ಇವತ್ತು ನೋಡು ನಮ್ಮ ಮಹಾದೇವ ಮುಗ್ಧನಾಗಿ ಪ್ರೀತಿಸೋ ಹುಡುಗನಾಗಿ ಹೋಗಿದ್ದಾನೆ. ನಮ್ಮ ಕಾವ್ಯ ನಮ್ಮ ಮನೆಗೆ ಬಂದಮೇಲೆ ನಮ್ಮ ಮಹಾದೇವ ಸಂಪೂರ್ಣವಾಗಿ ಬದಲಾಗಿ ಹೋಗಿದ್ದಾನೆ, ಹುಚ್ಚ ಅಂತ ನಗ್ತಾರೆ ಕಲ್ಯಾಣಿ. ನಂತರ ಕಲ್ಯಾಣಿ ಮಹಾದೇವ ಸತ್ಯನ ಮನೆಗೆ ಬರ್ತಾರೆ. ಆಗ ಕಾವ್ಯ ಬಂದು ನೀವು ಅಂತಾಳೆ. ಹೌದು ಮಹಾಪ್ರಭು ನಾವೇ ಅಂತಾನೆ ಮಹಾದೇವ. ಕೊನೆಗೂ ಬಂದ್ಬಿಟ್ಟಾ ಅಂತಾಳೆ ಕಾವ್ಯ. ಬಂದೇ ಬಿಟ್ಟೆ ಅಂತಾನೆ ಮಹಾದೇವ. ಕೀನಾಮೃಗ ಅಂತಾಳೆ ಕಾವ್ಯ. ಕಾಡು ರಾಕ್ಷಸಿ ಅಂತಾನೆ ಮಹಾದೇವ. ನಮ್ಮ ತೋಟದಲ್ಲಿ ಬೋರ್ವೆಲ್ ತೋಡಿಸೋವರೆಗೂ ಹಳೆಯಂದ್ರು ಇಲ್ಲೇ ಇರ್ತಾರೆ, ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳೋ ಜವಾಬ್ದಾರಿ ನಿಂದು ಅಂತಾರೆ ಸತ್ಯ. ಅಪ್ಪ ಹೇಳಿದ ಕೇಳಿಸ್ತಾ, ಇನ್ಮೇಲೆ ನಿನಗೆ ಬೇರೆ ಏನು ಕ್ಯಾಮಿನೇ ಇಲ್ಲ, ಈ ಗಂಡನ ಸಂದಾಗಿ ನೋಡ್ಕೋಬೇಕು ಅಂತಾನೆ ಮಹಾದೇವ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.